ಎಲ್ರಿಗೂ ನಮಸ್ಕಾರ, ನಾನು Vinay Bhat. ಇವತ್ತು ನಾನು ಶಾಸ್ತ್ರೋಕ್ತವಾಗಿ ಒಂದು ಐದು ನಿಮಿಷದಲ್ಲೇ ಗಣಪತಿ ಮಂಡಲವನ್ನು ಹೇಗೆ ಹಾಕೋದನ್ನು ತೋರಿಸ್ಕೊಡ್ತೇನೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಈ ರೀತಿಯಾಗಿ ಒಂದು ಸರ್ಕಲನ್ನು ಹಾಕ್ಕೊಳ್ಬೇಕು. ಸರ್ಕಲನ್ನು ಹಾಕ್ಕೊಂಡ ನಂತರದಲ್ಲಿ ಷಟ್ಕೋಣವನ್ನು ಬಿಡಿಸ್ಕೊಳ್ಬೇಕು. ಈ ರೀತಿಯಾಗಿ ಆ ವೃತ್ತದ ಒಳಗಡೆ ಮೇಲ್ಗಡೆ ಒಂದು ಅಡ್ಡಗೆರೆ, ಕೆಳಗಡೆ ಒಂದು ಅಡ್ಡಗೆರೆ, ಈ ಥರ ಹಾಕ್ಕೊಂಡು, ಒಂದು ವೇಳೆ ಯಾರಿಗಾದರೂ ಷಟ್ಕೋಣವನ್ನು ಬಿಡಿಸೋದು ಹೇಗೆ ಅಂತ ಗೊತ್ತಾಗಿಲ್ಲ ಅಂತ ಪಕ್ಷದಲ್ಲಿ ನಾನು ನನ್ನ ಚಾನಲ್ನಲ್ಲಿ ಸುದರ್ಶನ ಮಂಡಲವನ್ನು ಹಾಕಬೇಕಾದ್ರೆ ಷಟ್ಕೋಣವನ್ನು ಬಗ್ಗೆ ಹೇಳಿದ್ದೆ, ನೀವು ಅಲ್ಲಿ ಹೋಗಿ ಬಗ್ಗೆ ಕೂಡ ನೋಡಬಹುದು. ಹೀಗೆ ಷಟ್ಕೋಣವನ್ನು ಬಿಡಿಸ್ಕೊಳ್ಬೇಕು. ಇದಾದ ನಂತರದಲ್ಲಿ ಇದಕ್ಕೆ ಬೇರೆ ಯಾವುದೇ ಬಣ್ಣವನ್ನು ಕೂಡ ಉಪಯೋಗಿಸುವ ಹಾಗಿಲ್ಲ. ಯಾಕೆಂದರೆ ಇದು ಗಣಪತಿಯ ಮಂಡಲ ಆಗಿರೋದ್ರಿಂದ ಕೇವಲ ಅರಿಶಿಣ ಮತ್ತು ಕುಂಕುಮ ಮಾತ್ರ ಇದಕ್ಕೆ ಬಳಸಬೇಕು. ಹಾಗಾಗಿ ನಾನು ಮೊದಲಿಗೆ ಆ ಷಟ್ಕೋಣದ ಒಳಗಡೆ ಕೆಂಪು ಬಣ್ಣವನ್ನು, ಅಂದರೆ ಕುಂಕುಮವನ್ನು ಹಾಕ್ತಾ ಇದ್ದೇನೆ. ಹೀಗೆ ನೀಟಾಗಿ ಆ ಆರು ಕೋಣದ ಒಳಗಡೆ ಕುಂಕುಮವನ್ನು ಹಾಕಬೇಕು. ಇದಾದ ನಂತರದಲ್ಲಿ ಆ ಕೋಣದ ಒಳಗಡೆ ಇರುವಂತಹ ಪಂಚಕೋಣ ಖಾಲಿ ಜಾಗಕ್ಕೆ ಅರಿಶಿಣವನ್ನು ಹಾಕ್ಕೊಳ್ಬೇಕು. ನೋಡಿ, ನಾನು ಹಾಕ್ತಾ ಇದ್ದೀನಲ್ವ, ಈ ಥರ ನೀಟಾಗಿ ಅರಿಶಿಣವನ್ನು ಅದಕ್ಕೆ ಹಾಕಬೇಕು. ಹೀಗೆ ಅರಿಶಿಣವನ್ನು ಹಾಕಿ ಆದ ನಂತರದಲ್ಲಿ ಹೊರಗಡೆಯೂ ಕೂಡ, ಆ ಕೋಣ ಹೊರಗಡೆ ಕೂಡ ಅದೇ ಬಣ್ಣ ಬರುತ್ತೆ, ಅಂದರೆ ಅರಿಶಿಣ ಬರುತ್ತೆ. ಅದೇ ಅರಿಶಿಣವನ್ನು ಅದೇ ರೀತಿಯಾಗಿ ಎಲ್ಲ ಕೋಣದ ಹೊರಗಡೆಯೂ ಕೂಡ ಅರಿಶಿಣವನ್ನು ನೀಟಾಗಿ ಹಾಕ್ಕೊಳ್ಬೇಕು. ಹೀಗೆ ಇದಾದ ನಂತರದಲ್ಲಿ ಇದಕ್ಕೆ ಜೀವರೇಖೆಯನ್ನು ಬಿಡುವಂಥದ್ದು ಅಥವಾ ಜೀವರೇಖೆಯನ್ನು ಹಾಕುವಂಥದ್ದು. ನೋಡಿ, ನಿಮ್ಮ ಐಚ್ಛಿಕ, ನೀವು ರಂಗೋಲಿಯಲ್ಲಿ ಕೂಡ ಹಾಕಬಹುದು, ಅಥವಾ ನಿಮಗೆ ಈ ರೀತಿ ಆ ಕಪ್ಪು ಕಲರ್ ಮಿಕ್ಸಿಂಗ್ ಬರುತ್ತೆ, ಅದರ ಸಹಾಯದಿಂದ ಕೂಡ ನೀವು ಜೀವರೇಖೆಯನ್ನು ಹಾಕ್ಬೋದು. ಇದಕ್ಕೆ ಯಾವುದೇ ನಿರ್ಬಂಧ ಅಥವಾ ಯಾವುದೇ ರೀತಿಯ ಹೀಗೆ ಹಾಕಬೇಕು ಅನ್ನುವಂಥದ್ದು ನಿಯಮ ಇಲ್ಲ. ಹೀಗೆ ನೀಟಾಗಿ ಜೀವರೇಖೆಯನ್ನು ಹಾಕ್ಕೊಂಡಾದ ನಂತರದಲ್ಲಿ ಪುನಃ ಆ ಪಂಚಕೋಣದ ಒಳಗಡೆ ಅಂದರೆ ಅರಿಶಿನ ಹಾಕಿದಂತಹ ಜಾಗದಲ್ಲಿ ಮತ್ತೊಂದು ತ್ರಿಕೋಣವನ್ನು ಅಂದರೆ ಟ್ರಯಾಂಗಲನ್ನು ಬಿಡಿಸ್ಕೊಳ್ಬೇಕು. ಹೀಗೆ ನೀಟಾಗಿ ಆ ಟ್ರಯಾಂಗಲನ್ನು ಬಿಡಿಸ್ಕೊಂಡ ನಂತರದಲ್ಲಿ ಪುನಃ ಅದು ಅದರ ಒಳಗೂ ಕೂಡ ಕುಂಕುಮವನ್ನು ಸಣ್ಣ ಜರಡಿಯ ಸಹಾಯದಿಂದ ಕುಂಕುಮವನ್ನು ಹಾಕ್ಕೊಳ್ಬೇಕು. ನೋಡಿ, ಹೀಗೆ ಕುಂಕುಮವನ್ನು ಹಾಕ್ಕೊಂಡ ನಂತರದಲ್ಲಿ ಬೇಕಿದ್ದರೆ ಇನ್ನೊಮ್ಮೆ ಅದಕ್ಕೆ ಜೀವರೇಖೆಯನ್ನು ಕೂಡ ಬಿಡಬಹುದು. ಇದಾದ ನಂತರದಲ್ಲಿ ಅದರ ಮಧ್ಯದಲ್ಲಿ ಒಂದು ಬಿಂದುವನ್ನು ಇಡಬೇಕು. ರಂಗೋಲಿಯ ಸಹಾಯದಿಂದ ಒಂದು ಬಿಂದುವನ್ನು ಇಡಬೇಕು ಉಪಯೋಗಿಸ್ಕೊಂಡು. ಇದಾದ ನಂತರದಲ್ಲಿ ಮುಂದಿನ ಹಂತ ಅಂದರೆ ಸತ್ವ, ರಜ ಮತ್ತು ತಮವನ್ನು ಹಾಕಬೇಕು. ಸತ್ವ ಅಂದರೆ ಬಿಳಿ ಬಣ್ಣ, ರಜ ಅಂತಂದರೆ ಕೆಂಪು ಬಣ್ಣ, ಹಾಗೂ ತಮೋ ಅಂತಂದರೆ ಕಪ್ಪು ಬಣ್ಣ. ಹೀಗೆ ಇದು ಸತ್ವ ಆಯಿತು. ಮುಂದಿನದ್ದು ರಜ, ಕೆಂಪು ಬಣ್ಣ. ನೀವು ಇದನ್ನು ತುಂಬ ಸಣ್ಣದಾಗಿ ಕೂಡ ಹಾಕ್ಕೊಳ್ಬಹುದು ಅಥವಾ ಇನ್ನೂ ದೊಡ್ಡದಾಗಿ ಕೂಡ ಬೇಗ ಬೇಕಾದರೆ ಹಾಕ್ಕೊಳ್ಬಹುದು. ಇವಾಗ ತಮ ಅಂದರೆ ಕಪ್ಪು ಬಣ್ಣವನ್ನು ಹೀಗೆ ಈ ರೀತಿಯಾಗಿ ಸತ್ವ, ರಜ ಮತ್ತು ತಮೋ ಬಣ್ಣವನ್ನು ಹಾಕಿ ಅದಕ್ಕೆ ಬೇಕಿದ್ದರೆ ರಂಗೋಲಿಯ ಸಹಾಯದಿಂದ ಜೀವರೇಖೆಯನ್ನು ಕೂಡ ಹಾಕ್ಬೋದು. ಸ್ವಲ್ಪ ರಂಗೋಲಿ ಅಥವಾ ಮಂಡಲ ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಇದನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ. ಯಾರಿಗಾದರೂ ಕಲಿ ಕಲಿಬೇಕು ಅನ್ನೋರಿಗೆ ಉಪಯೋಗ ಆಗುತ್ತೆ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್. ನಮಸ್ಕಾರ.